ಇನ್ನು ಇಲ್ಲಿ ಶೋಧ ನಡೆಸಿದ್ರೂ ಕೂಡ ಕಳೆಬರ ಸಿಕ್ಕಿರಲಿಲ್ಲ. ಶೋಧದ ವೇಳೆ ಕಳೆಬರ ಸಿಕ್ಕಿದಾಗ ಸ್ಥಳೀಯರನ್ನ ಕೇಳಿ ಅಂತ ವಾದ ಮಾಡಿದ್ದಾರೆ. 2010ರಲ್ಲಿ ಬಾಲಕಿ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ರು. ದೂರುದಾರನೇ ಹೇಳಿದ್ದ. ಶೋಧ ಕಾರ್ಯ ಮಾಡುವ ಸಂದರ್ಭದಲ್ಲಿ ಕಳೆಬರ ಸಿಕ್ಕಿದಾಗ ಸ್ಥಳೀಯರನ್ನ ಕೇಳಿ ಅಂತ ವಾದ ಕೂಡ ಮಾಡಿದ್ದ. ಶವ ಹೂತ ನಂತರ ನೀರು ಕುಡಿಯೋದಕ್ಕೆ ಸ್ಥಳೀಯರ ಮನೆಗೆ ಹೋಗಿದ್ದೆ. ಕೆಲವು ಸಲಕರಣೆಗಳನ್ನ ತೊಳೆಯೋದಕ್ಕೆ ಸ್ಥಳೀಯರ ಮನೆಗೆ ನಾನು ಹೋಗಿದ್ದೆ. ಸ್ಥಳೀಯರಿಗೆ ಶವ ಹೂತ ವಿಚಾರ ಗೊತ್ತಿದೆ ಅಂತ ದೂರುದಾರ ವಾದ ಮಾಡಿದ್ದಾನೆ. ಹೌದ್ರಿ, ನಾನು ಶವ ಹೂತಿದ್ದೀನಿ, ಬೇಕಾದ್ರೆ ಅಲ್ಲಿ ಸ್ಥಳೀಯರು ಯಾರಿದ್ದಾರೆ ಅವ್ರನ್ನ ಕೇಳಿ ನೀವು. ಒಂದು ಬಾಲಕಿ ಶವವನ್ನು ನಾನು ಹೂತಿದ್ದೀನಿ, ಅದಾದ ನಂತರ ಅದನ್ನ ಆ ಹೂತು ಹಾಕೋದಕ್ಕೆ ನಾನು ಗುಂಡಿ ತೋಡಿದ್ದೆ, ಅದರ ಸಲಕರಣೆಗಳನ್ನು ತೊಳೆಯೋದಕ್ಕೆ ನಾನು ಸ್ಥಳೀಯರ ಮನೆಗಳಿಗೆ ಹೋಗಿದ್ದೆ, ನೀರು ಕೇಳೋದಕ್ಕೆ, ನೀರು ಕುಡಿಯೋದಕ್ಕೆ ನಾನು ಹೋಗಿದ್ದೆ. ಆ ಸಂದರ್ಭದಲ್ಲಿ ಕೆಲವರು ನೋಡಿದ್ದಾರೆ. ಇನ್ನು ದೂರುದಾರನ ಮಾನವೀಯತೆಯಂತೆ ವಿಚಾರಣೆ ವೇಳೆ ಕೆಲವು ಮಹತ್ವದ ಸುಳಿವುಗಳನ್ನು ದೂರುದಾರ ಕೊಟ್ಟಿದ್ದಾನೆ ಅನ್ನೋ ಮಾಹಿತಿಗಳು ಕೇಳಿಬರ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಇದೀಗ ಈ ಒಂದು ನೇತ್ರಾವತಿ ತೀರದ ಪ್ರಕರಣ ಯೂಟರ್ನ್ ಹೊಡೆಯುವಂತಹ ಒಂದು ಸದ್ಯಕ್ಕೆ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆದರೆ ಈಗ ದೂರುದಾರ ಕೂಡ ಹೇಳ್ತಾ ಇರುವಂಥದ್ದು ಇಲ್ಲ, ಸ್ಥಳೀಯರು ನೋಡಿದ್ದಾರೆ ಅಂತ ಸ್ಥಳೀಯರು ಕೂಡ ಈ ವಿಚಾರವನ್ನ ಪುಷ್ಟೀಕರಣ ಮಾಡ್ತಾ ಇದ್ದಾರೆ. ಈ ಪ್ರಕರಣ ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆಯಾ, ಯೂ ಟರ್ನ್ ಏನಾದರೂ ಪಡೆದುಕೊಳ್ತಾ ಇದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಇಡೀ ಪ್ರಕರಣ ಇಡೀ ದೇಶದಾದ್ಯಂತ ಇಷ್ಟು ಸದ್ದು ಸುದ್ದಿಯನ್ನ ಮಾಡೋದಕ್ಕೆ ಕಾರಣವಾಗಿದ್ದು ಒಂದು ಆತನ ಪಶ್ಚಾತ್ತಾಪ ಪತ್ರ. ಆ ಪಶ್ಚಾತ್ತಾಪದ ಪತ್ರದ ಜೊತೆಗೆ ಆ ಪಶ್ಚಾತ್ತಾಪ ಪತ್ರದಲ್ಲಿ ಆತ ಉಲ್ಲೇಖ ಮಾಡಿದಂಥ ಒಂದು ಘಟನೆ. ಆ ಘಟನೆ ಏನು ಅಂದ್ರೆ, 2010ರ ವೇಳೆ ನಾನೊಂದು ಬಾಲಕಿಯ ಶವವನ್ನು ಹೂತು ಹಾಕಿದ್ದೆ. ಆಕೆಯ ಮೇಲೆ ಲೈಂಗಿಕ ಆಕ್ರಮಣಗಳು ಆಗಿರುವ ಎಲ್ಲ ಲಕ್ಷಣಗಳು ಕಂಡು ಬಂದಿತ್ತು. ಇದು ನನಗೆ ಬಹಳ ಕಾಡ್ತಾ ಇದೆ, ಇದನ್ನು ನಾನು ಯಾವತ್ತೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅದನ್ನು ಆತ ಉಲ್ಲೇಖ ಮಾಡಿದ್ದ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಹಳ ದೊಡ್ಡ ತಳ್ಳನ ಅನ್ನುವಂಥದ್ದು ಸೃಷ್ಟಿಯಾಗಿತ್ತು. ದೇಶದಾದ್ಯಂತ ಈ ತರ ಕೂಡ ಒಂದು ಶವವನ್ನು ಹೂತು ಹಾಕೋದಿಕ್ಕೆ ಸಾಧ್ಯನಾ, ಈ ತರ ಕೂಡ ಒಂದು ಬಾಲಕಿಯ ಜೊತೆ ನಡೆಯೋಕೆ ಸಾಧ್ಯನಾ ಅನ್ನುವಂಥ ರೀತಿಯ ಒಂದು ಕೋಲಾಹಲ ಸೃಷ್ಟಿಯಾಗಿತ್ತು. ಆದರೆ ಆ ಕಲ್ಲೇರಿಯ ರಹಸ್ಯವನ್ನ ಕೆದಕೋದಕ್ಕೆ ಹೋದಂತ SIT ಟೀಮ್ಗೆ ಅಲ್ಲಿ ಏನೂ ಸಿಗೋದಿಲ್ಲ. ಅನಾಮಿಕ ಬಹಳ ಸ್ಪಷ್ಟತೆಯಿಂದ ಬಹಳ ವಿಶ್ವಾಸದಿಂದ ತೋರಿಸುವಂತಹ ಜಾಗ ಅದು, ಸ್ಪಾಟ್ ನಂಬರ್ 15. ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಉತ್ಖನನ ಮಾಡ್ತಾರೆ. ಉತ್ಖನನ ಮಾಡುವಂತ ವೇಳೆ ಅಲ್ಲಿ ಏನೂ ಸಿಗೋದಿಲ್ಲ. ಈ ಸಂದರ್ಭ SIT ಅಧಿಕಾರಿಗಳು ಕೂಡ ಒಂದು ರೀತಿ ಗೊಂದಲಕ್ಕೀಡಾಗ್ತಾರೆ. ಅನಾಮಿಕನ ಬಳಿಯಲ್ಲಿ ಅವರು ಕೇಳ್ತಾರೆ, ಈಗ ಬೇರೆ ಜಾಗದಲ್ಲಿ ಅಲ್ಲಿ ಪ್ರಾಕೃತಿಕ ವಿಕೋಪ ಆಗಿತ್ತು, ಅಲ್ಲಿ ಡೆವಲಪ್ಮೆಂಟ್ ಆಗಿದೆ, ಹಾಗೆ ಸಿಗ್ತಾ ಇಲ್ಲ, ಇಲ್ಲಿ ಯಾಕೆ ಸಿಗ್ತಾ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕೇಳಿದಂಥ ಸಂದರ್ಭ ಆತ ಕೂಡ ತಳಮಳಕ್ಕೊಳಗಾಗ್ತಾನೆ. ನೀವು ಬೇಕಾದ್ರೆ ಇಲ್ಲಿನ ಸ್ಥಳೀಯರ ಹತ್ರ ಕೇಳಿ, ಆ ಮನೆಯವರ ಹತ್ರ ಹೋಗಿ ಕೇಳಿ, ಆ ಮನೆಗೆ ಹೋಗಿ ನಾನು ನನ್ನ ಸಲಕರಣೆಗಳನ್ನ ಕ್ಲೀನ್ ಮಾಡಿದ್ದೀನಿ, ಆಮೇಲೆ ಅಲ್ಲಿ ನೀರು ಕುಡಿದಿದ್ದೀನಿ, ಈ ಥರ ಹತ್ತು ಹಲವು ರೀತಿಯಲ್ಲಿ ಆ SIT ಅಧಿಕಾರಿಗಳ ಮನವೊಲಿಸೋದಕ್ಕೆ ಆತ ಮುಂದಾಗ್ತಾನೆ. ಇಲ್ಲಿ ಇದು ಈ ಜಾಗ ಅಲ್ಲ ಅಂದರೆ ಬೇರೆ ಜಾಗ, ಪಕ್ಕದಲ್ಲಿ ಇನ್ನೊಂದು ಜಾಗದಲ್ಲಿ ನಾನು ಹೂತಾಕಿದ್ದೀನಿ, ಅಲ್ಲಾದರೂ ಪರಿಶೋಧನೆ ಮಾಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಅವರಿಗೆ ಮನವಿಯನ್ನ ಮಾಡ್ತಾರೆ. ಆತನ ಹೇಳಿಕೆಯ ಆಧಾರದಲ್ಲಿ ಆ ಸ್ಥಳೀಯರನ್ನ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ಒಂದಿಷ್ಟು ಮಹತ್ವದ ಮಾಹಿತಿಯನ್ನ SITಗೆ ನೀಡ್ತಾರೆ. ಪ್ರಮುಖವಾಗಿ ಈ ತರ ಈ ವ್ಯಕ್ತಿ ಬಂದು, ಯಾರೋ ಒಬ್ಬ ವ್ಯಕ್ತಿ ಬಂದು ಈ ತರ ಒಂದು ಶವವನ್ನ ಹೂತು ಹಾಕಿದ್ದ, ಆದ್ರೆ ಈ ಸಂದರ್ಭದಲ್ಲಿ ಪೊಲೀಸರು ಇದ್ರು, ಆ ಜಾಗ ಇದೇ ಜಾಗದ ಸುತ್ತಮುತ್ತ ಆತ ಹೇಳ್ತಾ ಇರುವಂತಹ ನಿರ್ದಿಷ್ಟವಾದ ಜಾಗ ಅಲ್ಲದಿದ್ರು ಕೂಡ ಅದರ ಸುತ್ತಮುತ್ತದ ಜಾಗದಲ್ಲಿ ಇದು ಆಗಿದೆ, ಮತ್ತು ಅಲ್ಲಿ ಬೇರೆ ಬೇರೆ ಆ ಜಾಗ ಬದಲಾಗಿದೆ ಅನ್ನುವಂಥ, ಅಂದ್ರೆ ಆ ಜಾಗದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ ಅನ್ನುವಂಥ ರೀತಿಯಲ್ಲೂ ಕೂಡ SIT ಅಧಿಕಾರಿಗಳಿಗೆ ಅವರು ಮಾಹಿತಿಯನ್ನು ಕೊಡ್ತಾರೆ. ಹಾಗಾಗಿ ಅವರ ಆಧಾರದಲ್ಲೂ ಕೂಡ SIT ಅಲ್ಲಿ ಉತ್ಖನನ ಒಂದು ಸಂದರ್ಭದಲ್ಲೂ ಕೂಡ ಏನೂ ಪತ್ತೆ ಆಗೋದಿಲ್ಲ. ಹಾಗಾಗಿ ಆ ಮನೆಯ ವ್ಯಕ್ತಿ ಏನಿದ್ದಾರೋ ಅವರ ಒಂದು ಹೇಳಿಕೆಯನ್ನ ಕೂಡ SIT ಅಧಿಕಾರಿಗಳು ಪಡೆದಿದ್ದಾರೆ. ಅಂದ್ರೆ ಇಂಥ ವ್ಯಕ್ತಿಗಳು ಈ ತರ ಈ ಬಂದು ಒಂದು ಶವವನ್ನ ಹೂತು ಹಾಕಿರುವಂಥದ್ದು ನಿಜ ಅನ್ನುವಂಥ ರೀತಿಯಲ್ಲಿ ಅದು ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಅದು ಬಾಲಕಿಯ ಶವ ಹೌದಾ ಅಥವಾ ಬೇರೆ ಯಾವುದೇ ವಯಸ್ಸಿನ ಮಹಿಳೆಯ ಶವವನ್ನ ಹೂತು ಹಾಕಿದ್ದಾರೆ ಅನ್ನುವಂಥ ರೀತಿಯ ಅನುಮಾನ ಇನ್ನೂ ಬಾಕಿ ಇದೆ.
Okay
ಹಾಗಾಗಿ SIT ಈ ಆಯಾಮದಲ್ಲೂ ಕೂಡ ಈಗ ತನಿಖೆಯನ್ನ ಮಾಡ್ತಾ ಇದೆ, ಅವರ ಹೇಳಿಕೆಯನ್ನ ಕೂಡ ಪಡೆದಿದೆ. ಇನ್ ಕೇಸ್ ಅದು UDR ಆಗಿದ್ರೂ ಕೂಡ, ಪೋಸ್ಟ್ಮಾರ್ಟಮ್ ಆಗಿದ್ರೂ ಕೂಡ, ಕಾನೂನಾತ್ಮಕ ಪ್ರಕ್ರಿಯೆಗಳು ನಡೆದಿದ್ರೂ ಕೂಡ ಆತ ಅಲ್ಲಿ ಹೂತು ಹಾಕಿರುವಂಥದ್ದಕ್ಕೆ ಒಂದು ಸಾಕ್ಷ್ಯ ಸದ್ಯ ಲಭಿಸಿರುವಂಥದ್ದು. ಹಾಗಾದ್ರೆ ಅಲ್ಲಿದ್ದಂಥ ಆ ಮೃತದೇಹ ಎಲ್ಲಿ ಹೋಯಿತು, ಆತ ಎಲ್ಲಿ ಹೂತು ಹಾಕಿದ್ದಾನೆ, ಆತ ಒಂದು ಜಾಗವನ್ನ ತೋರಿಸ್ತಾ ಇದ್ದಾನೆ, ಎಕ್ಸಾಕ್ಟ್ ಆಗಿ ಆ ಪಾಯಿಂಟ್ನಲ್ಲಿ ಇಲ್ಲದೆ ಇದ್ರೂ ಕೂಡ ಬೇರೆ ಪಾಯಿಂಟ್ನಲ್ಲಾದ್ರೂ ಇರಬೇಕು, ಆದರೆ ಅದು ಎಲ್ಲಿ ಹೋಗಿದೆ ಅನ್ನೋದು ಸದ್ಯ ಮೂಡಿರುವಂಥ ಪ್ರಶ್ನೆ ಸಂತೋಷ್.
okay okay Aditya, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ.